ನಮಸ್ತೆ, Mind Tonic ಚಾನೆಲ್ನ ಇಂದಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಕೆಲವು ಮಕ್ಕಳು ಸ್ಕೂಲಲ್ಲಿ ಟೀಚರ್ಸ್ ಏನಾದ್ರು ಪ್ರಶ್ನೆ ಕೇಳಿದಾಗ ಉತ್ತರ ಗೊತ್ತಿದ್ರೂ ಹೇಳೋದಕ್ಕೆ ಭಯ ಪಟ್ಕೊಳ್ತಿರ್ತಾರೆ, ಏನೋ ಸಂಕೋಚ, ಇಲ್ಲ ಟೀಚರ್ಸ್ ಎಲ್ಲಿ ಪ್ರಶ್ನೆ ಕೇಳ್ಬಿಡ್ತಾರೋ ಅಂತ ಹೇಳಿ ಹಿಂದೆ ಹೋಗಿ ಕೂತ್ಕೊಂಡ್ಬಿಡೋದು, ಬಚ್ಚಿಟ್ಕೊಳ್ಳೋದು ಮಾಡ್ತಿರ್ತಾರೆ. ಎಕ್ಸಾಮ್ಗೆ ಚೆನ್ನಾಗಿ ಓದ್ಕೊಂಡು ಹೋಗಿರ್ತಾರೆ, ಆದರೆ ಎಕ್ಸಾಮಲ್ಲಿ ಎಲ್ಲ ಮರ್ತು ಹೋಗ್ಬಿಡೋದು, ಎಲ್ಲ ಹಾಗೆ ಬಿಟ್ಟು ಬರೋದು ಮಾಡ್ತಾ ಇರ್ತಾರೆ. ಇಲ್ಲ ಮನೇಲಿ ಯಾರು ಬಂದಾಗ ಎಲ್ಲಿ ನಮ್ಮನ್ನು ಮಾತಾಡಿಸ್ಬಿಡ್ತಾರೋ ಅಂತ ಹೇಳಿ ಬಚ್ಚಿಟ್ಕೊಂಡ್ಬಿಡೋದು, ಹೊರಗೆ ಬರ್ದೇ ಇರೋದು, ಇಲ್ಲ ಪೇರೆಂಟ್ಸ್ ಹಿಂದೆ ನಿಂತ್ಕೊಂಡು ಬಚ್ಚಿಟ್ಕೊಂಡು ಮಾತಾಡೋ ಅಂಥದ್ದು ಮಾಡ್ತಿರ್ತಾರೆ. ಸ್ಟೇಜ್ ಮೇಲೆ ಹೋಗಿ ಪರ್ಫಾರ್ಮೆನ್ಸ್ ಕೊಡೋದಕ್ಕಾಗಲಿ ಮಾತಾಡೋದಕ್ಕಾಗಲಿ ಅವ್ರಿಗೆ ಧೈರ್ಯ ಇರೋದಿಲ್ಲ, ವಿಪರೀತ ಹೆದರಿಕೆ, ಸಂಕೋಚ ಎಲ್ಲನೂ ಇರುತ್ತೆ. ಏನಾದ್ರು ಸಂಶಯಗಳಿದ್ರೆ, ಡೌಟ್ಸ್ ಇದ್ರೆ ಆ ಪ್ರಶ್ನೆ ಕೇಳೋದಕ್ಕೂ ಅವ್ರಿಗೆ ಭಯ, ಧೈರ್ಯ ಇರೋದಿಲ್ಲ. ಯಾಕೆ ಹೀಗಾಗ್ತಾ ಇರುತ್ತೆ ಅಂತಂದ್ರೆ, ಬೇರೆಯವರು ಅವರು ನೋಡಿ ಯಾವ ಅಭಿಪ್ರಾಯನ ಕೊಡ್ತಾರೆ, ಅವರು ನೋಡಿ ಆಡ್ಕೊಳ್ತಾರಾ ಅಥವಾ ಕ್ರಿಟಿಸೈಸ್ ಮಾಡ್ತಾರಾ ಅನ್ನೋದು ಅವ್ರಿಗೆ ವಿಪರೀತ ಕಾಡ್ತಾ ಇರುತ್ತೆ. ಏನಾದ್ರು ನಮ್ಮನ್ನು ಜಡ್ಜ್ ಮಾಡಿಬಿಟ್ರೆ ಇವರು, ನನಗೆ ಅವಮಾನ ಆಗುತ್ತೆ, ಅದರಿಂದ ಬೇಜಾರಾಗತ್ತೆ ಅಂತ ಹೇಳಿ ಅವರು ಆದಷ್ಟು ಇಂಥ ಪರಿಸ್ಥಿತಿಗಳನ್ನ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅವಾಯ್ಡ್ ಮಾಡಿದ್ರೆ ನಾನು ಸೇಫ್ ಆಗಿರ್ತೀನಿ, ಅವಾಗ ನಂಗೆ ಬೇಜಾರಾಗಲ್ಲ, ನಂಗೆ ದುಃಖ ಆಗಲ್ಲ, ಅವಮಾನ ಆಗಲ್ಲ ಅನ್ನೋದು ಅವರ ಒಂದು ವಿಚಾರ ಆಗಿರುತ್ತೆ. ಯಾಕೆ ಹೀಗಾಗತ್ತೆ ಅಂತಂದ್ರೆ, ಅವರ ಸಾಮರ್ಥ್ಯಗಳ ಮೇಲೆ, ಅವರ ಒಂದು ಪ್ರತಿಭೆ ಮೇಲೆ ಅವರಿಗೆ ವಿಶ್ವಾಸ ಇರೋದಿಲ್ಲ. ಅಂದ್ರೆ ಅವರು ಕಾನ್ಫಿಡೆಂಟ್ ಆಗಿ ಇರೋದಿಲ್ಲ. ಬೇರೆಯವರ ಅಭಿಪ್ರಾಯಗಳು, ಬೇರೆಯವರ ಒಂದು ಪ್ರತಿಕ್ರಿಯೆ ಮೇಲೆ ವಿಪರೀತ ಅವರು ಡಿಪೆಂಡ್ ಆಗಿರ್ತಾರೆ. ಸೊ ಈ ಲ್ಯಾಕ್ ಆಫ್ ಕಾನ್ಫಿಡೆನ್ಸ್ ಅಂದ್ರೆ ಆತ್ಮವಿಶ್ವಾಸದ ಕೊರತೆ ಮಕ್ಕಳನ್ನ ಈ ಥರ ನಡ್ಕೊಳ್ಳೋ ಹಾಗೆ ಮಾಡಿರುತ್ತೆ. ಭವಿಷ್ಯದಲ್ಲಿ ಅವ್ರು ಏನೋ ಒಂದು ಸಾಧನೆ ಮಾಡಬೇಕು, ಒಂದು ದೊಡ್ಡ ವ್ಯಕ್ತಿ ಆಗಬೇಕು, ಒಂದು ಲೀಡರ್ ಆಗಬೇಕು, ಇಲ್ಲ ಕಷ್ಟದ ಪರಿಸ್ಥಿತಿಗಳನ್ನ ಒಂದು ಧೈರ್ಯವಾಗಿ ಎದುರಿಸ್ಬೇಕು, ಹೊಸದನ್ನೇನೋ ಒಂದು ಪ್ರಯತ್ನ ಮಾಡಬೇಕು ಅಂತಂದ್ರೆ ಈ ಆತ್ಮವಿಶ್ವಾಸ ಅನ್ನೋದು ಮಕ್ಕಳಿಗೆ ಬಹಳ ಮುಖ್ಯ ಆಗುತ್ತೆ. ಸೊ ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಕಾನ್ಫಿಡೆನ್ಸ್ನ ಬೆಳೆಸೋದು ಬಹಳನೇ ಮುಖ್ಯ ಆಗುತ್ತೆ. ದೊಡ್ಡವರಾದ್ಮೇಲೆ ಕಾನ್ಫಿಡೆನ್ಸ್ನ ಬೆಳೆಸ್ಕೊಳ್ಳೋದಕ್ಕೆ ತುಂಬ ಕಾಲಾವಕಾಶನೂ ಬೇಕಾಗತ್ತೆ, ಮತ್ತು ಕಷ್ಟ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಪೇರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ಪ್ರತಿಯೊಂದು ಮಕ್ಕಳಲ್ಲೂ ಕಾನ್ಫಿಡೆನ್ಸನ್ನು ಬೆಳೆಸೋದಕ್ಕೆ ಪ್ರಯತ್ನ ಪಡಬೇಕು. ಬನ್ನಿ ಹಾಗಾದರೆ ಈ ಕಾನ್ಫಿಡೆನ್ಸ್ನ ಮಕ್ಕಳಲ್ಲಿ ಹೇಗೆ ಕಲಿಸೋದು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಪೇರೆಂಟ್ಸು ತಮ್ಮ ಮಕ್ಕಳನ್ನ ಹೇಗಿದ್ರು ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನ ಕಲ್ತ್ಕೋಬೇಕು. ಬೇರೆ ಮಕ್ಕಳ ಥರ ಇರಲಿ ಅಂತ ಹೇಳಿ ತಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಮಕ್ಕಳನ್ನ ಬದಲಾಯಿಸೋದಕ್ಕೆ ಪ್ರಯತ್ನ ಪಡಬಾರ್ದು. ನೀವು ಮಕ್ಕಳನ್ನ ಹೇಗಿದಾರೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಂಡಾಗ ಮಕ್ಕಳಿಗೆ ಒಂದು ಹೆಮ್ಮೆ, ಅಂದರೆ ತಮ್ಮ ಬಗ್ಗೆ ಒಂದು ಹೆಮ್ಮೆ ಬರುತ್ತೆ, ಒಂದು ಆತ್ಮ ಗೌರವ ಬರುತ್ತೆ. ಜೊತೆಗೆ ಅವರಲ್ಲಿ ಒಂದು ಆಂತರಿಕವಾದ ಒಂದು ಶಕ್ತಿ ಸಹಿತ ಅವ್ರಿಗೆ ಹುಟ್ಟುತ್ತೆ. ಇಂಟರ್ನಲ್ ಸ್ಟೆಬಿಲಿಟಿ ಅಂದರೆ ಒಂದು ಸ್ಥಿರತೆ ಸಹಿತ ಅವರಲ್ಲಿ ಆಗತ್ತೆ. ಸೊ ಆ ಕಾರಣಕ್ಕಾಗಿ ಮಕ್ಕಳನ್ನ ಹೇಗಿದಾರೋ ಹಾಗೆ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದನ್ನ ಪೇರೆಂಟ್ಸು ಕಲಿಬೇಕು. ಇನ್ನು ಎರಡನೇದು ಏನಪ್ಪ ಅಂತಂದರೆ, ಮಕ್ಕಳು ಏನಾದ್ರು ಒಳ್ಳೇದನ್ನ ಮಾಡಿದಾಗ ಅಥವಾ ಏನಾದ್ರು ಅವರು ಖುಷಿ ಖುಷಿಯಾಗಿ ಏನಾದ್ರು ಒಂದು ಮಾಡಿ ತೋರಿಸಿದಾಗ ಅದನ್ನ ಪ್ರಾಮಾಣಿಕವಾಗಿ ಅದನ್ನ ಗುರುತಿಸಿ ಹೊಗಳೋದನ್ನ ಕಲಿಬೇಕು, ಅಂದರೆ ಅಪ್ರಿಷಿಯೇಟ್ ಮಾಡೋದನ್ನ ಕಲಿಬೇಕು. ಹಾಗೆ ಮಾಡಿದಾಗ ಮಕ್ಕಳಿಗೆ ಒಂದು ಮೋಟಿವೇಶನ್ ಸಿಗತ್ತೆ, ಮತ್ತೆ ಇಂಪ್ರೂವ್ ಆಗ್ತಾ ಹೋಗ್ತಾರೆ. ತಮ್ಮ ಸಾಮರ್ಥ್ಯದ ಮೇಲೆ ಅವ್ರಿಗೆ ವಿಶ್ವಾಸ ಹುಟ್ಟೋದಕ್ಕೆ ಪ್ರಾರಂಭ ಆಗುತ್ತೆ. ಇವರು ನಾನು ಮಾಡಿದ್ದನ್ನು ಇಷ್ಟಪಡ್ತಾ ಇದ್ದಾರೆ, ಇದನ್ನ ನಾನು ಸುಧಾರಿಸ್ಕೋಬೇಕು, ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದು ಮಕ್ಕಳಿಗೆ ಬರುತ್ತೆ. ಹಾಗಾಗಿ ಅವ್ರು ಏನೇ ಮಾಡಿದ್ರು ಆ ಒಂದು ಪ್ರಯತ್ನಕ್ಕೆ, ಆ ಒಂದು ಎಫರ್ಟ್ಗೆ ಪೇರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ಅಪ್ರಿಸಿಯೇಷನ್ನ ನೀಡಬೇಕು. ಔಟ್ಕಮ್ ಏನೇ ಆಗಿರಲಿ, ರಿಸಲ್ಟ್ ಏನೇ ಆಗಿರಲಿ, ಆ ಎಫರ್ಟನ್ನು ಗುರುತಿಸಿ ಅದಕ್ಕೆ ಒಂದು ಪ್ರಶಂಸೆನ ನೀಡೋದನ್ನು ಕಲ್ತ್ಕೋಬೇಕು. ಇನ್ನು ಮೂರನೇದು ಏನಪ್ಪ ಅಂತಂದರೆ, ಮಕ್ಕಳು ಏನಾದ್ರು ತಪ್ಪು ಮಾಡಿದಾಗ ಅಥವಾ ನಮ್ಮ ನಿರೀಕ್ಷೆ ತಕ್ಕ ಹಾಗೆ ಅವ್ರೇನೋ ಮಾಡಲಿಲ್ಲ ಅಂತಂದರೆ ಅಥವಾ ಸೋತ್ರೆ, ನಾವು ಅದನ್ನು ವಿಪರೀತ ಕ್ರಿಟಿಸೈಸ್ ಮಾಡೋದಾಗ್ಲಿ, ಅದನ್ನು ರಿಜೆಕ್ಟ್ ಮಾಡೋದಾಗ್ಲಿ ಅಥವಾ ಜಡ್ಜ್ ಮಾಡೋದಾಗ್ಲಿ ಮಾಡಬಾರ್ದು. ಅಥವಾ ಬೇರೆ ಮಕ್ಕಳ ಜೊತೆ ಕಂಪೇರ್ ಮಾಡಿ ಅವ್ರನ್ನ ಹೀಯಾಳಿಸೋದನ್ನ ಮಾಡಬಾರ್ದು. ಎಷ್ಟೊಂದು ಸರಿ ಪೇರೆಂಟ್ಸು ಮಕ್ಕಳಿಗೆ ಬೈಯೋದನ್ನ ನಾನು ನೋಡಿದ್ದೀನಿ. ಯಾಕಾರು ಹುಟ್ಟುತ್ತೋ ನನ್ನ ಕರ್ಮ, ಈ ಥರ ಹುಟ್ಟಬಾರ್ದಿತ್ತು ಅಂತ ಅನ್ನೋದು, ಅಥವಾ ಯೂಸ್ಲೆಸ್ ಅಂತ ಬೈಯೋದು, ನೀ ಏನಕ್ಕೂ ಲಾಯಕ್ಕಿಲ್ಲ, ನಾಲಾಯಕ್ ಅಂತ ಬೈಯೋದು, ಪೆದ್ದು ಅಂತ ಬೈಯೋದು, ಇಲ್ಲ ಬಾಡಿ ಶೇಮ್ ಮಾಡೋದು ಮಕ್ಕಳಿಗೆ, ಅಂದರೆ ನೀನು ಕುಳ್ಳ ಅಥವಾ ನೀ ಕಪ್ಪಗಿದ್ಯಾ, ಈ ಥರ ಏನೇನೋ ದೈಹಿಕವಾಗಿ ಸಂಬಂಧಪಟ್ಟ ಹಾಗೆ ಲೇಬಲ್ಸನ್ನ ಹಚ್ಚೋದು, ಇದನ್ನ ಮೊದಲು ತಡಿಬೇಕು. ಈ ಥರ ಮಾಡೋದ್ರಿಂದ ಮಕ್ಕಳು ತುಂಬ ಕುಗ್ತಾ ಹೋಗ್ತಾರೆ ಮಾನಸಿಕವಾಗಿ. ತಮ್ಮ ಮೇಲೆ ಒಂದು ಗೌರವ ಆಗಲಿ, ಒಂದು ಹೆಮ್ಮೆ ಆಗಲಿ ಮಕ್ಕಳಿಗೆ ಬರೋದೇ ಇಲ್ಲ. ಬರೀ ಬೇರೆ ಮಕ್ಕಳು ಹೇಗೆ, ನಾನು ಬೇರೆ ಮಕ್ಕಳ ಥರ ಆಗಬೇಕು, ಬೇರೆಯವ್ರನ್ನ ಮೆಚ್ಚಿಸೋದು ಹೇಗೆ, ನಾನು ಸರಿ ಇಲ್ಲ ಅನ್ನೋ ಒಂದು ಮನಸ್ಥಿತಿನಲ್ಲಿ ಮಕ್ಕಳು ಬೆಳೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಕಾರಣಕ್ಕಾಗಿ ಮಕ್ಕಳು ತಪ್ಪು ಮಾಡಿದಾಗ ಅವ್ರನ್ನ ತಿದ್ದಬೇಕು, ಅವರನ್ನ ಸುಧಾರಿಸ್ಬೇಕು ಹೊರತು ಅವರಿಗೆ ಅತಿಯಾಗಿ ಕ್ರಿಟಿಸೈಸ್ ಮಾಡೋದಾಗ್ಲಿ, ಅವ್ರಿಗೆ ಈ ಥರ ಲೇಬಲ್ಸ್ಗಳನ್ನ ಹಚ್ಚೋದಾಗ್ಲಿ ಮಾಡಬಾರ್ದು. ಇನ್ನು ನಾಲ್ಕನೇದು ಏನಪ್ಪ ಅಂತಂದರೆ, ಮಕ್ಕಳಿಗೆ ಅವ್ರದ್ದೇ ಆದ ಒಂದಿಷ್ಟು ಭಯಗಳು, ಸಂಕೋಚಗಳು ಇದ್ದೇ ಇರುತ್ತೆ. ಸೊ ಆದಷ್ಟು ಮಕ್ಕಳನ್ನ ಈ ಒಂದು ಭಯದಿಂದ, ಅವರ ಒಂದು ಸಂಕೋಚದ ಸ್ವಭಾವದಿಂದ ಹೊರಕ್ಕೆ ತರಿಸೋದಕ್ಕೆ ಪೇರೆಂಟ್ಸು ಪ್ರಯತ್ನ ಪಡಬೇಕು. ಅಂದರೆ ಫಾರ್ ಎಕ್ಸಾಂಪಲ್, ಇವಾಗ ಒಂದಿಷ್ಟು ಮಕ್ಕಳಿಗೆ ಸಮಾಜದಲ್ಲಿ ಅಥವಾ ಯಾರ್ದಾರು ಮುಂದೆ ಹೋಗಿ ಮಾತಾಡೋದಕ್ಕೆ ತುಂಬಾನೇ ಭಯ ಆಗ್ತಾ ಇರುತ್ತೆ, ಸಂಕೋಚ ಆಗ್ತಾ ಇರುತ್ತೆ, ಸ್ಟೇಜ್ ಮೇಲೆ ಹೋಗಿ ಪರ್ಫಾರ್ಮ್ ಮಾಡೋದಕ್ಕೆ ಭಯ ಆಗ್ತಾ ಇರುತ್ತೆ, ಏನು ಅನ್ಕೊಂಡ್ಬಿಡ್ತಾರೋ ಜನಗಳು, ನಕ್ಬಿಡ್ತಾರೋ ಅಂತ. ಸೊ ಅಂಥ ಟೈಮಲ್ಲಿ ಪೇರೆಂಟ್ಸು ಮಕ್ಕಳಿಗೆ ಮನೆಯಲ್ಲೇ ಅವ್ರಿಗೆ ಒಂದು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಟೈಮ್ನ ಕೊಟ್ಟು, ನೀನು ಮಾತಾಡು, ನಾನು ಇದ್ದೀನಿ, ಕೇಳಿಸ್ಕೊಳ್ತೀನಿ, ನೀನು ತಪ್ಪು ಮಾಡಿದ್ರೆ ನಾನು ನಗೋದಿಲ್ಲ, ನಾನು ತಪ್ಪು ತಿಳ್ಕೊಳ್ಳೋದಿಲ್ಲ, ತಪ್ಪು ಮಾಡೋದು ಸಹಜ, ಅದು ಒಂದು ಅಪರಾಧ ಅಲ್ಲ, ನೀನು ತಪ್ಪು ಮಾಡಿದ್ರೆ ನಾನು ಅದನ್ನು ಕರೆಕ್ಟ್ ಮಾಡ್ತೀನಿ, ಇಲ್ಲಿ ನೋಡು, it's okay, ನಾನು ಚಿಕ್ಕ ವಯಸ್ಸಲ್ಲಿ ಈ ಥರ ತಪ್ಪು ಮಾಡೇ ಕಲ್ತ್ಕೊಂಡು ಬಂದಿರೋದು ಅಂತ ಮಕ್ಕಳಿಗೆ ಒಂದು ತಿಳುವಳಿಕೆ ಹೇಳಿ, ಒಂದು ಭರವಸೆ ಕೊಟ್ಟು, ನಾನು ಇನ್ನೂ ನಗಲ್ಲ ಅಂತ ಹೇಳಿ ಆ ಮಕ್ಕಳಿಗೆ ಮಾಡೋದಕ್ಕೆ ಅವಕಾಶ ಕೊಟ್ಟಾಗ ಆ ಮಕ್ಕಳು ಅದನ್ನೇ ಅಭ್ಯಾಸ ಮಾಡಿಕೊಂಡು ನಾಳೆ ಸ್ಕೂಲ್ನಲ್ಲಾಗಲಿ ಅಥವಾ ಪರಿಸ್ಥಿತಿ ಡಿಮ್ಯಾಂಡ್ ಮಾಡಿದಾಗ ಅಲ್ಲಿ ಹೋಗಿ ಒಂದು ಪರ್ಫಾರ್ಮ್ ಮಾಡೋದಾಗಲಿ ಮಾತಾಡೋದನ್ನಾಗಲಿ ಪ್ರಯತ್ನ ಪಡ್ತಾರೆ. ಸೊ ಆದಷ್ಟು ಪೇರೆಂಟ್ಸು ಆ ಮಕ್ಕಳನ್ನ ಕಂಫರ್ಟ್ ಝೋನಿಂದ, ತಮ್ಮ ಭಯದಿಂದ, ಆ ಒಂದು ಸಂಕೋಚ ಸ್ವಭಾವದಿಂದ ಹೊರಗೆ ಬರೋದಕ್ಕೆ ಪ್ರೋತ್ಸಾಹ ನೀಡಬೇಕು. ಇನ್ನು ಐದನೇದೇನಪ್ಪ ಅಂತಂದರೆ, ಈ ಬುಲ್ಲಿಯಿಂಗು ಮತ್ತು ರಿಜೆಕ್ಷನ್ಸ್ಗಳಾದಾಗ ಅದನ್ನು ಹೇಗೆ ಎದುರಿಸ್ಬೇಕು ಅನ್ನೋದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಬುಲ್ಲಿಯಿಂಗ್ ಅಂತಂದರೆ ಬೇರೆ ಮಕ್ಕಳಿಂದ ದರ್ಪ ದೌರ್ಜನ್ಯಗಳಿಗೆ ಮಕ್ಕಳು ಒಳಗಾದಾಗ ಅಂಥ ಸಂದರ್ಭಗಳಲ್ಲಿ ಮಕ್ಕಳು ಏನು ಮಾಡಬೇಕು, ಹೇಗೆ ಅದನ್ನು ಬಂದು ತಪ್ಪದೆ ಪೇರೆಂಟ್ಸ್ಗಾಗಲಿ ಟೀಚರ್ಸ್ಗಾಗಲಿ ಬಂದು ಹೇಳಬೇಕು, ಆ ಸಂದರ್ಭದಲ್ಲಿ ಅವರ ಭಾವನೆಗಳೇನಾಗಿತ್ತು, ದುಃಖ ಆಗಿತ್ತಾ, ಅವಮಾನ ಆಗಿತ್ತಾ, ಸಿಟ್ಟು ಬಂತ, ಆ ಭಾವನೆಗಳನ್ನು ಹೇಗೆ ನಿಭಾಯಿಸುವಂಥದ್ದು, ಇದನ್ನೆಲ್ಲ ನಾವು ಮಕ್ಳಿಗೆ ಹೇಳ್ಕೊಟ್ಟಾಗ ಅವರು ಆ ಹೆದರಿಕೆಯಿಂದನೂ ಹೊರಗೆ ಬರ್ತಾರೆ. ಜೊತೆಗೆ ಮುಂದಿನ ಸಲ ಆದಾಗ ಅದನ್ನು ಧೈರ್ಯವಾಗಿ ಅದನ್ನು ಎದುರಿಸೋಕ್ಕೆ ರೆಡಿ ಆಗ್ತಾರೆ. ಮತ್ತು ಈ ರಿಜೆಕ್ಷನ್ಸ್ಗಳಾದಾಗ ಹೇಗೆ ಅದನ್ನು ಪಾಸಿಟಿವ್ ಆಗಿ ತಗೊಳ್ಳೋದು, ಮತ್ತು ತಮ್ಮ ಕೊರತೆಗಳನ್ನು ಸರಿ ಮಾಡಿಕೊಂಡು, ತಮ್ಮ ತಪ್ಪುಗಳನ್ನು ಸರಿ ಮಾಡಿಕೊಂಡು ತಿದ್ದಿ ಹೇಗೆ ಮತ್ತೆ ಪ್ರಯತ್ನ ಮಾಡಬೇಕು ಅನ್ನೋದನ್ನು ನಾವು ಮಕ್ಕಳಿಗೆ ಹೇಳ್ಕೊಟ್ಟಾಗ ತಮ್ಮ ಮೇಲೆ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗಿ ಅವರು ಕಾನ್ಫಿಡೆಂಟ್ ಆಗ್ತಾರೆ. ಇನ್ನು ಆರನೇದು ಏನಪ್ಪ ಅಂತಂದರೆ ಫಿಯರ್ ಆಫ್ ಫೇಲ್ಯೂರ್ಸ್, ಅಂದರೆ ಸೋಲಿನ ಬಗ್ಗೆ ಅತಿಯಾದ ಒಂದು ಭಯ ಕೆಲವು ಮಕ್ಕಳಿಗೆ ಇರುತ್ತೆ. ನಾನು ಯಾವತ್ತೂ ಸೋತಿಲ್ಲ, ನಾನು ಸೋಲ್ಬಾರ್ದು, ಸೋಲೋದು ತಪ್ಪು, ಅದು ಅವಮಾನಕರ ಅನ್ನೋ ಒಂದು ತಪ್ಪು ತಿಳುವಳಿಕೆ ಇರುತ್ತೆ. ಸೊ ಇದರಿಂದ ಮಕ್ಕಳನ್ನ ಹೊರಗೆ ತೊಗೊಂಬರ್ಬೇಕು. ಯಾಕಂದರೆ ಆ ಭಯದಿಂದ ಮಕ್ಕಳು ಆತ್ಮವಿಶ್ವಾಸನೇ ಕುಗ್ತಾ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಅವರನ್ನ ಇದರಿಂದ ಹೊರಗೆ ತೊಗೊಂಬರ್ಬೇಕು. ಸೋಲು ಅನ್ನೋದು ಕೆಟ್ಟದಲ್ಲ, ಅದು ತಪ್ಪಲ್ಲ. ಸೋಲು ಅನ್ನೋದು ಒಂದು ಅವಕಾಶ, ಅದು ಒಂದು ಜೀವನದ ಒಂದು ಭಾಗ. ಇವತ್ತು ಸೋತ್ರೆ ನಾಳೆ ಗೆಲ್ತೀವಿ ಅನ್ನೋದನ್ನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಇಲ್ಲ ಅಂತಂದ್ರೆ ಮಕ್ಕಳು ಆ ಸೋಲ್ತೀವಿ ಅನ್ನೋ ಭಯದಿಂದ ಪ್ರಯತ್ನ ಪಡೋದನ್ನು ಬಿಡಬಹುದು. ಇಲ್ಲ ಅಂತಂದ್ರೆ ಸೋಲ್ತೀನಿ ಅಂತ ತನಗೆ ತಾನೇನಾದ್ರು ಶಿಕ್ಷೆ ಕೊಟ್ಕೊಳ್ಳೋದಾಗ್ಲಿ, ತೊಂದರೆ ಮಾಡ್ಕೊಳ್ಳೋದಾಗ್ಲಿ ಮಾಡಬಹುದು. ಆ ಕಾರಣಕ್ಕಾಗಿ ಆ ಸೋಲನ್ನ ಎದುರಿಸೋದನ್ನ ನಾವು ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಪಾಸಿಟಿವ್ ಸೆಲ್ಫ್ ಟಾಕ್ ಅಂದ್ರೆ ಮಕ್ಕಳಿಗೆ ಪಾಸಿಟಿವ್ ಆಗಿ ತಮ್ಮ ಜೊತೆ ತಾವೇ ಮಾತಾಡ್ಕೊಳ್ಳೋದನ್ನ ನಾವು ಹೇಳ್ಕೊಡ್ಬೇಕು.
ಹೇಗೆ ಅಂತಂದರೆ ಇದನ್ನು ನಾವು ದೃಢೀಕರಣಗಳು ಅಂತೀವಿ, ಅಂದರೆ ಅಫರ್ಮೇಷನ್ಸ್. ದಿನಕ್ಕೆ ಒಂದು 2 ನಿಮಿಷ ಬೆಳಗ್ಗೆ ಎದ್ದಾಕ್ಷಣ ಇಲ್ಲಾಂದರೆ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಒಂದು 2 ನಿಮಿಷ ಮಕ್ಕಳು ತಮ್ಮ ಜೊತೆ ತಾವೇ ಮಾತಾಡ್ಕೊಳ್ಳುವಂಥದ್ದು. I am positive, I believe in my strengths, I love myself, I respect myself. ಹೀಗೆ ತಮ್ಮ ಸಾಮರ್ಥ್ಯಗಳ ಮೇಲೆ, ತಮ್ಮಲ್ಲಿರುವ ಪ್ರತಿಭೆಗಳ ಮೇಲೆ ಅಥವಾ ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಒಂದಿಷ್ಟು ಸ್ಟೇಟ್ಮೆಂಟ್ಸ್ ಅಥವಾ ಒಂದಿಷ್ಟು ಮಾತುಗಳನ್ನು ತನ್ನ ಜೊತೆ ತಾನೇ ಮಕ್ಕಳು ಮಾತಾಡ್ಕೋಬೇಕು. ಆಗೇನಾಗುತ್ತೆ, ಅವರ ಮೇಲೆ ಒಂದು ಹೆಮ್ಮೆನೂ ಬರುತ್ತೆ, ಜೊತೆಗೆ ಅವರ ಆತ್ಮವಿಶ್ವಾಸನೂ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಕೊನೆಯದೇನಪ್ಪ ಅಂತಂದರೆ ಮಾಡ್ಲಿಂಗ್, ಅಂದರೆ ಪೋಷಕರೇ ಮಕ್ಕಳಿಗೆ ಮಾದರಿಯಾಗುವಂಥದ್ದು. ಮಕ್ಕಳಲ್ಲಿ ನೀವೇನು ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತೀರಾ ಅಥವಾ ಏನು ಸುಧಾರಣೆಯನ್ನು ಬಯಸ್ತೀರಾ ಅದನ್ನು ಮೊದಲು ನೀವು ಮಕ್ಕಳಿಗೆ ಮಾಡಿ ತೋರಿಸುವಂಥದ್ದು. ಸೊ ಕಾನ್ಫಿಡೆನ್ಸ್ ಅಂತಂದರೆ ಕಿರ್ಚಾಡೋದು, ಕೂಗಾಡೋದು ಅಂತಲ್ಲ, ಅಥವಾ ಜೋರಾಗಿ ಮಾತಾಡೋದು ಅಂತಲ್ಲ. ಕಾನ್ಫಿಡೆನ್ಸ್ ಅಂದರೆ ಕ್ಲಿಯರ್ ಆಗಿ ಸ್ಪಷ್ಟತೆಯಿಂದ ಬೇರೆಯವ್ರಿಗೆ ಗೌರವ ಕೊಟ್ಟು ನಡ್ಕೊಳ್ಳುವಂಥದ್ದು ಮತ್ತು ಮಾತಾಡುವಂಥದ್ದು. ಅದು ಒಂದು ಧೈರ್ಯ ಮತ್ತು ದಿಟ್ಟತನವನ್ನು ಸೂಚಿಸುವಂಥದ್ದು. ಸೊ ಇದನ್ನು ಪೇರೆಂಟ್ಸು ಮಕ್ಕಳಿಗೆ ತಮ್ಮ ಮಾತಿನಲ್ಲಿ, ತಮ್ಮ ನಡತೆಯಲ್ಲಿ ಮಾಡಿ ತೋರಿಸಬಹುದು. ಮತ್ತು ಪೇರೆಂಟ್ಸು ತಮಗೆ ಒಂದು ಯಾರ್ಯಾರು ರಿಜೆಕ್ಟ್ ಮಾಡಿದಾಗ ಅಥವಾ ಕ್ರಿಟಿಸೈಸ್ ಮಾಡಿದಾಗ ಅಥವಾ ತಾವೇ ಒಂದು ಸೋಲನ್ನು ಅನುಭವಿಸಿದಾಗ ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ಮಕ್ಕಳಿಗೆ ಹೇಳ್ಕೊಡುವಂಥದ್ದು. ಸೊ ಏನಾಗುತ್ತೆ ಇಲ್ಲಿ, ಮನೆಯೇ ಮೊದಲ ಪಾಠಶಾಲೆ ಅನ್ನೋ ಹಾಗೆ ಮಕ್ಕಳು ಪೇರೆಂಟ್ಸಿಂದ ಕಲ್ತ್ಕೊಂಡು ಹೋಗ್ತಾರೆ. ಕಾನ್ಫಿಡೆನ್ಸ್ ಅಂದರೆ ಏನು, ಕಾನ್ಫಿಡೆನ್ಸಿಂದ ನಾವು ಹೇಗೆ ನಡ್ಕೋಬೇಕು, ಮತ್ತು ಕಾನ್ಫಿಡೆನ್ಸಿಂದ ಆಗೋ ಲಾಭಗಳೇನು ಅನ್ನೋದು ಮಕ್ಕಳು ಪೇರೆಂಟ್ಸಿಂದನೇ ಕಲ್ತ್ಕೊಂಡು ಹೋಗ್ತಾರೆ. ಸೊ ಆ ಕಾರಣಕ್ಕಾಗಿ ಪೋಷಕರು ಮಕ್ಕಳಿಗೆ ಮಾದರಿಯಾಗಿ ಈ ಕಾನ್ಫಿಡೆನ್ಸನ್ನು ಹೇಗೆ ಬೆಳೆಸ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ಬೇಕಾಗತ್ತೆ. ನೋಡಿದ್ರ ಈ ಒಂದು 8 ಅಂಶಗಳನ್ನು ನೀವು ಪಾಲಿಸಿದ್ರೆ ನಿಮ್ಮ ಮಕ್ಕಳನ್ನ ಕಾನ್ಫಿಡೆಂಟಾಗಿ ಮಾಡೋದು ಕಷ್ಟ ಆಗೋದಿಲ್ಲ. ಜೊತೆಗೆ ನೀವು ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ, ಪ್ರತಿಯೊಬ್ಬರು ಮಕ್ಕಳು ಭಿನ್ನವಾಗಿರ್ತಾರೆ, ಅವ್ರಿಗೆ ಅವರದೇ ಆದ ಒಂದು ಇಷ್ಟು ವ್ಯಕ್ತಿತ್ವಗಳಿರುತ್ತೆ. ಸೊ ಆ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ನೀವು ಆತ್ಮವಿಶ್ವಾಸವನ್ನು ನಿಮ್ಮ ಮಕ್ಕಳಲ್ಲಿ ಬೆಳೆಸಬೇಕು. ಅವ್ರು ಹೇಗಿರ್ತಾರೋ ಹಾಗೆ ಅಕ್ಸೆಪ್ಟ್ ಮಾಡಿಕೊಂಡು ಅವ್ರನ್ನ ಸುಧಾರಿಸ್ಕೊಂಡು ಹೋಗುವಂಥದ್ದೇ ಕಾನ್ಫಿಡೆನ್ಸು. ಯಾಕಂದರೆ ಈ ಫೌಂಡೇಶನ್ ಆಫ್ ಕಾನ್ಫಿಡೆನ್ಸ್ ಏನಪ್ಪ ಅಂತಂದರೆ ಮಕ್ಕಳಿಗೆ ಸುರಕ್ಷೆ ನೀಡೋದು, ಜೊತೆಗೆ ಅವ್ರು ಹೇಗಿದ್ದಾರೆ ಹಾಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಸೊ ಈ ಯಾವಾಗ ಮಕ್ಕಳು ನಾನು ನನ್ನ ಮನೆಯಲ್ಲಿ ಸುರಕ್ಷಿತವಾಗಿದ್ದೀನಿ, ಜೊತೆಗೆ ನಾನು ನನ್ನ ಪೇರೆಂಟ್ಸು ಒಪ್ಕೊಂಡಿದ್ದಾರೆ ಅಂತ ಅವ್ರಿಗೆ ಭಾವನೆ ಬರುತ್ತೋ ಅವಾಗ ಏನು ಮಾಡ್ತಾರೆ, ಅವರು ತಮ್ಮಲ್ಲಿ ತಾವು ವಿಶ್ವಾಸವನ್ನು ಬೆಳೆಸ್ಕೊಂಡು ಹೋಗ್ತಾರೆ, ತಮ್ಮ ಮೇಲೆ ತಮಗೆ ಅವ್ರಿಗೆ ಹೆಮ್ಮೆ ಆಗ್ತಾ ಹೋಗುತ್ತೆ. ಆವಾಗ ಅವರು ಒಂದು ಆತ್ಮವಿಶ್ವಾಸವುಳ್ಳ ವ್ಯಕ್ತಿಯಾಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಎಲ್ಲ ಕಾರಣಕ್ಕೆ ನೀವು ಮಕ್ಕಳನ್ನ ಅವ್ರು ಹೇಗಿದ್ದಾರೋ ಹಾಗೆ ಅಕ್ಸೆಪ್ಟ್ ಮಾಡಿಕೊಂಡು ಅವ್ರನ್ನ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ದೇನೆ ಅವ್ರನ್ನ ಒಂದು ಆತ್ಮವಿಶ್ವಾಸವುಳ್ಳ ವ್ಯಕ್ತಿಯನ್ನಾಗಿ ಮಾಡಬೇಕು ಅಂತ ನಾನು ಇವತ್ತು ವಿನಂತಿಸ್ಕೊಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.